ಎಲ್ಲರಿಗೂ ನಮಸ್ಕಾರ ರೀ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ದು ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಬೆಲ್ ಬಟನ್ ಒತ್ತಿರಿ. ಆ ಬೆಲ್ ಬಟನ್ ಒತ್ತೋದ್ರಿಂದ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರ್ತೈತೆ ರೀ. ನಾ ವಿಡಿಯೋ ಬಿಟ್ಟೋದ್ರಿಂದ ನೀವು ನೋಡ್ಬೋದು. ಫಸ್ಟ್ ಪ್ಲೀಸ್ ಬೆಲ್ ಬಟನ್ ಒತ್ತಿರಿ. ಹಾಗಾದ್ರೆ ಕಡ್ಲೆ ಪಲ್ಯ ಮಾಡಾಕತ್ತೀನಿ ನೋಡಿರಿ, ಯಾವ ಥರ ಮಾಡ್ಬೇಕು ಮಾಡ್ಲಾಕತ್ತೀನಿ ತೋರಿಸ್ತೀನಿ ನೋಡಿರಿ. ಕಡ್ಲೆ ಪಲ್ಯ ಸ್ವಚ್ಛಂಗಿ ಅಂದರೆ ಜಾಡ್ಸ್ಕೊಂಬಂದೀನಿ. ಇದಕ್ಕೆ ಶೇಂಗಾದ ಪುಡಿ ಹಚ್ಕೊಂಡು ಇಟ್ಕೊಂಡೀನಿ ನೋಡಿರಿ. ನಾನು ಶೇಂಗಾ ಪುಡಿ ಹಚ್ಕೊಂಡು ಇಟ್ಕೊಂಡೀನಿ. ಈಗ ಈಗ ಇಷ್ಟ ಹಸಿರು ಮೆಣಸಿನ್ಕಾಯಿ ತೊಗೊಂಡೀನಿ. ಹಸಿರು ಮೆಣಸಿನ ಒಳಗೆ ಹಸಿರು ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ಇದಕ್ಕೆ ಉಪ್ಪು ಹಾಕ್ಕೊಂಡು ಅಬಡ್ ಜಬಡ ಇಲ್ಲ ಜಜ್ಕೊಂಡ್ರೆ ಬರ್ಬೋದು ಒಂದು, ಇಲ್ಲ ಮಿಕ್ಸಿ ಒಳಗೆ ಹಾಕಿ ಅಬಡ್ ಜಬಡ ರುಬ್ಕೊಂಬರ್ಬೋದು ರೀ. ನಾನು ಕಡ್ಲೆ ಪಲ್ಯ ಒಂದು ಬುಟ್ಟಿ ಒಳಗೆ ಹಾಕ್ಕೊಂಡು ಇಟ್ಕೊಂಡೀನಿ ರೀ ನಾನು. ಈಗ ಹಸಿ ಮೆಣಸಿನ್ಕಾಯಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ. ಹಸಿ ಮೆಣಸಿನ್ಕಾಯಿ ಒಬ್ಬೊಬ್ರು ಸ್ವಲ್ಪ ಹಾಕೋತಾರೆ, ಸ್ವಲ್ಪ ಹಾಕೊಳ್ಳೋದ್ರಿಂದ ಅಷ್ಟು ಚೆನ್ನಾಗಿರಂಗಿಲ್ಲ. ಅದ್ರ ಸಲುವಾಗಿ ನಾನು ಬಕ್ಕಳ ಹಾಕ್ಕೊಂಡೀನಿ. ಈಗ ರುಬ್ಕೊಂಬಂದೀನಿ ನೋಡಿರಿ. ಅಬಡ್ ಜಬಡ್ ಆಗಿರಬೇಕು, ಫುಲ್ ಪೇಸ್ಟ್ ಆಗಿರಬಾರ್ದು. ಇದು ಹಸಿ ಪಲ್ಲಿಗೆ ಅದಕ್ಕೆ ಹಚ್ಕೊಳಕತ್ತೀನಿ ನೋಡಿರಿ ನಾನು. ಹಸಿ ಪಲ್ಲಿನೇ ಐತಿದ, ಇದೇನು ಒಲೆ ಮ್ಯಾಗ ಇಟ್ಕೊಂಡಿಲ್ಲ ನಾನು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋನ್ರಿ. ಇದಕ್ಕೆ ಮೊದಲೇ ಶೇಂಗಾದ ಪುಡಿ ಹಚ್ಕೊಂಡೀನಿ ಮತ್ತು ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ಎಣ್ಣೆ ಹಚ್ಕೊಂಡು ಈಗ ಕಡಾಯಿ ಇಟ್ಕೊಂಡೀನಿ ನೋಡಿರಿ. ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿ ಹಾಕ್ಕೊಂಡೀನಿ ರೀ. ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಫ್ರೈ ಆಗಲಿ. ಈಗ ಹಸಿ ಪಲ್ಯ ಏನೈತ್ರಿ ಅದಕ್ಕೆ ಅದ್ರೊಳಗೆ ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಈಗ ಪಲ್ಯನೂ ಹಾಕ್ಕೊಂಡೀನಿ ಎಲ್ಲನೂ. ಅಂದ್ರೆ ಇದು ಕೀಡಿ ಇರ್ತಾವ್ರಿ, ಚೆಂದಾಗಿ ಜಾಡಿಸಿ ಜಾಡಿಸಿ ಮಾಡ್ಬೇಕ್ರಿ. ಸ್ಲೋ ಇಟ್ಕೊಂಡು ಫಸ್ಟ್ ನೀರು ಹಾಕ್ಬಾರ್ದು ರೀ, ಪಲ್ಯ ಹುರ್ಕೋಬೇಕು. ಹುರ್ಕೊಳ್ಳೋಂದ್ರೆ ಅಷ್ಟೇನು ಅತಿನೂ ಇದು ಆಗಬಾರ್ದು, ಎಲ್ಲ ಕರಗ್ತೈತ್ರಿ, ಈ ಥರ ಆಗ್ತೈತಿ. ಅವಾಗ ನೀರು ಹಾಕ್ಕೊಳ್ಳೋದು. ಜಾಸ್ತಿ ನೀರು ಹಾಕೋಬೇಡ್ರಿ, ನಾವು ಸಲ್ ಸ್ವಲ್ಪ ನೀರು ಹಾಕ್ಕೋಬೇಕು. ಜಾಸ್ತಿ ಅಂದರೆ ಬಿರುಸಿದ್ದಾಗ ಜಾಸ್ತಿ ನೀರು ಹಾಕ್ಕೊಂಡ್ರೆ ನಡಿತೈತಿ. ಎಳೆ ಪಲ್ಯ ಇರ್ತೈತಿ ನೋಡಿರಿ, ಅದಕ್ಕೆ ನೀರು ಜಾಸ್ತಿ ಹಾಕೋಬಾರ್ದು. ಉತ್ತರ ಕರ್ನಾಟಕದ ಸ್ಪೆಷಲ್ ಕಡ್ಲೆ ಪಲ್ಯ ರೀ ಇದು. ಟೇಸ್ಟ್ ಭಾರಿ ಇರ್ತೈತಿ. ರೊಟ್ಟಿ ಜೊತೆ ತಿನ್ಬೋದು, ಜಾಸ್ತಿ ಕಡಕ್ ರೊಟ್ಟಿ ಜೊತೆನೇ ಟೇಸ್ಟ್ ಹತ್ತೈತಿ ರೀ. ಈಗ ಪಲ್ಯ ಆಗೈತಿ, ಗ್ಯಾಸ್ ಬಂದ್ ಮಾಡ್ಕೊಂಡೆ ನಾನು. ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಟೇಸ್ಟ್ ಚೆನ್ನಾಗಿರ್ತೈತಿ. ಈ ಕಡ್ಲೆ ಪಲ್ಯ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.